ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಭಾರತದ ಮೇಲೆ ಅಮೆರಿಕ ದೊಡ್ಡ ಪ್ರಮಾಣದಲ್ಲಿ ಈಗ ಟ್ಯಾರಿಫ್ ಘೋಷಣೆ ಮಾಡೇ ಬಿಟ್ಟಿದೆ, ಪೆನಾಲ್ಟಿ ಜೊತೆಗೆ. ಈ ಹೊತ್ತಲ್ಲಿ ನೋಡಿ, ಅಮೆರಿಕಾಗೆ ಚೀನಾ ಸ್ಟೈಲಲ್ಲಿ ಸೆಡ್ಡು ಹೊಡೆದಿದೆ ಭಾರತ. ಯಾವ ರೀತಿ? Rahul Gandhi ಅವರಿಗೆ ಬಿಗ್ ಶಾಕ್ ಇದು. Rahul Gandhi ಅವರು ಹೇಳಿದ್ದೆಲ್ಲ ಈಗ ತಲೆ ಕೆಳಗಾಯ್ತಲ್ಲ. ನಮ್ಮ ತಾಕತ್ತೇನು ಅನ್ನೋದನ್ನ ಮೋದಿ ಕಡೆಗೂ ಟ್ರಂಪ್ಗೆ ತೋರಿಸ್ಕೊಟ್ಟಿದ್ದಾರೆ. operationsindoor ಬಳಿಕ ಮಧ್ಯಸ್ಥಿಕೆಯ ವಿಚಾರ ಪದೇ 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 ಹೇಳ್ಕೊಳ್ತಿದ್ದ ಟ್ರಂಪ್ಗೆ ಈಗ ಅಸಲಿ ಶಾಕ್ ಕೊಟ್ಟಿದೆ ಭಾರತ. ಟ್ರಂಪ್ ಬಣ್ಣ ಈಗ ಬಯಲಾಗಿದೆ ನೋಡಿ, ಬಟ ಬಯಲಾಗಿದೆ. ಎಲ್ಲ ಡೀಟೇಲ್ಸ್ ಇರ್ತಾ ಹೋಗ್ತೀವಿ, ಮಿಸ್ ಮಾಡಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡ್ತಲ್ಲ. ಎಸ್ ವೀಕ್ಷಕರೇ, ಭಾರತದ ಮೇಲೆ ಭರ್ಜರಿ ಟ್ಯಾರಿಫ್ ಅನ್ನ ಹೇರೇ ಬಿಟ್ಟಿದೆ ಅಮೆರಿಕ. ಯಾವಾಗಿದು ಸಾಧ್ಯ ಆಗೋದು? ಟ್ರೇಡ್ ಡೀಲ್ ಓಕೆ ಆಗದೇ ಇದ್ದಾಗ. ನಿರಂತರವಾಗಿ ತಿಂಗಳಗಟ್ಟಲೆ ಟ್ರೇಡ್ ಡೀಲ್ ಫೈನಲ್ ಮಾಡೋದಕ್ಕೆ ಮಾತುಕತೆ ನಡೀತಾ ಇತ್ತು. ನಮ್ಮ ನಿಯೋಗ ಕೂಡ ಅಲ್ಲಿ ಹೋಗಿ ಸುದೀರ್ಘ ಮಾತುಕತೆಯಲ್ಲಿ ಚರ್ಚೆಯಲ್ಲಿ ತೊಡಗಿಕೊಂಡಿತ್ತು. ಕೊನೆಗೆ ಭಾರತನೇ ಇದಾಗಲ್ಲ ಅಂತ ವಾಪಸ್ಸು ಕರೆಸ್ಕೊಳ್ತು. ಜುಲೈ ಕೊನೆಗೆ ಇದು ಅಂತಿಮ ಆಗತ್ತೆ ಅನ್ನೋದು ಗೊತ್ತಿತ್ತು. ಅಲ್ಲಿ ತನಕ ಅಮೆರಿಕ ಕೂಡ ಬಹಳ ಪ್ರಯತ್ನ ಮಾಡ್ತು, ತಾನು ಅಂದುಕೊಂಡಿದ್ದನ್ನ ಭಾರತದ ಮೇಲೆ ಹೇರ್ಬೇಕು, ತಾನು ಅಂದುಕೊಂಡಲ್ಲಿ ನುಗ್ಗಬೇಕು ಭಾರತದ ಒಳಗಡೆ ಅಂತ ಎಲ್ಲದಕ್ಕೂ ಸೆಡ್ ಹೊಡಿತು ಭಾರತ. ನೋ ಅಂತ ಮುಖದ ಮೇಲೆ ಟೈಟ್ ಸ್ಲ್ಯಾಪ್ ಕೊಟ್ಟು ಬಂದಿದ್ದಾಯ್ತು. ಅದಾದ ಮೇಲೆ ನೋಡಿ, ಈಗ ಬೇರೆ ದಾರಿ ಇಲ್ಲ. ಈಗ ಭಾರತದ ಮೇಲೆ ಪೆನಾಲ್ಟಿ ಹಾಕಿ 25% ಟ್ಯಾರಿಫ್ ಬೇರೆ ಬೇರೆ ರಾಷ್ಟ್ರಗಳಿಗೆ ಕಂಪೇರ್ ಮಾಡಿದ್ರೆ ಜಾಸ್ತಿನೇ. ಚೀನಾದಿನ್ನೂ ನಡೀತಾ ಇದೆ, ಚೀನಾಗಿದ್ದಕ್ಕಿಂತ ಜಾಸ್ತಿ ಬಿದ್ದರೂ ಬೀಳಬಹುದು. ಆದ್ರೆ ನೋಡಿ, ಜಪಾನ್ಗೆ 15%, ಇಂಡೋನೇಷ್ಯಾಗೆ 19%, ಫಿಲಿಪೈನ್ಸ್ಗೆ 19%, ವಿಯೆಟ್ನಾಂಗೆ ನಮಗೊಂಥರ ಕಾಂಪಿಟೇಟರ್ ಅವರು ಈ ಸೆಮಿಕಂಡಕ್ಟರು, ಐಫೋನು ಅದರಲ್ಲೆಲ್ಲ, ಅವ್ರ ಮೇಲೆ 20%. ಅಂದ್ರೆ ನಮ್ಗೆ ಬರಬಾರ್ದು, ಅಲ್ಲಿಗೆ ಹೋಗ್ಬೇಕು ಅನ್ನೋ ರೀತಿ. ಯುರೋಪಿಯನ್ ಯೂನಿಯನ್ಗೆ EUಗೆ 15%, ಭಾರತಕ್ಕೆ 25% ಪ್ಲಸ್ ರಷ್ಯಾ ಜೊತೆ ವ್ಯವಹಾರ ಮಾಡೋದಕ್ಕೆ ನೀವು ಪೆನಾಲ್ಟಿಯನ್ನು ಎದುರಿಸಿ ಅಂತ ಪೆನಾಲ್ಟಿಯನ್ನು ಹೇರಿರೋದು. ಸೊ ಭಾರತಕ್ಕೆ ಚೀನಾದ ರೀತಿಯೇ ಕನ್ಸಿಡರ್ ಮಾಡಿ ಈಗ ಟ್ಯಾರಿಫ್ ಬಾಣವನ್ನು ಬಿಟ್ಟಿದೆ ಅಮೆರಿಕ. ಸರಿ, ಇದರಲ್ಲಿ ಒಳ್ಳೆ ವಿಚಾರ ಏನ್ ಬಂತು? ಟ್ಯಾರಿಫ್ ಅಂದ್ರೆ ಹೊರೆ ಅಲ್ವಾ? ಖಂಡಿತ ಹೊರೆನೇ, ಅದ್ರಲ್ಲಿ ಡೌಟೇ ಇಲ್ಲ. ಆದ್ರೆ ನಮಗೇನು ಅದನ್ನ ಎದುರಿಸೋ ತಾಕತ್ತಿಲ್ವಾ? ಆಲ್ರೆಡಿ ಅದಕ್ಕೆ ತಯಾರಿಯನ್ನ ಭಾರತ ಮಾಡಿಕೊಂಡಿದ್ದಕ್ಕೇನೆ ಅವರ ಟ್ರೇಡ್ ಡೀಲ್ಗೆ ಸೆಡ್ಡು ಹೊಡೆದಿದ್ದು. ಜೈಶಂಕರ್ ಅವರಿಂದ ಹಿಡಿದು ನಮ್ಮ ದೇಶದ ಪ್ರಮುಖರೆಲ್ಲರೂ ಹೇಳಿದ್ದೇನು, ಇದು ವಿನ್ ವಿನ್ ಡೀಲ್ ಆದ್ರೆ ಓಕೆ, ವಿನ್ ಲೂಸ್ ಗೇಮ್ ಆದ್ರೆ ನೋ, ಮ್ಯೂಚುವಲಿ ಬೆನಿಫಿಷಿಯಲ್ ಆದ್ರೆ ಓಕೆ, ನಿಮಗ್ ಪ್ಲಸ್ ಆಗಿ ನಮಗ್ ಮೈನಸ್ ಆಗುತ್ತೆ ಅಂದ್ರೆ ಯಾವತ್ತಿಗೂ ಇದು ನೋನೆ ಅಂತ ನೇರ ನೇರ ಹೇಳಿದ್ದಾಗಿದೆ.
ಆಮೇಲೆ ನಮ್ಮ ಡೈರಿ ಸೆಕ್ಟರ್ಗೆ ನುಗ್ಗಬೇಕು ಅಂತ ಅಮೆರಿಕ ಬಯಸ್ತಾ ಇತ್ತು. GM ಅಂದ್ರೆ ಜೆನೆಟಿಕಲಿ ಮಾಡಿಫೈಡು, ಅದನ್ನೆಲ್ಲ ಇಲ್ಲಿಗೆ ಕಳಿಸ್ಬೇಕು ಅನ್ನುವಂತಹ ಪ್ರಯತ್ನ ಬೇರೆ ಬೇರೆ ಸೆಕ್ಟರ್ ಅಲ್ಲಿ ಭಾರತ ಅದಕ್ಕೆ ಸೆಡ್ ಹೊಡಿತು. ಒಂದು ನಮ್ಮ ಹಿತಾಸಕ್ತಿ, ಇನ್ನೊಂದು ನಮ್ಮ ಆಚರಣೆ, ನಮ್ಮ ನಂಬಿಕೆಗಳಿಗೆ ವಿರುದ್ಧವಾದದ್ದು. ಅವ್ರು ಡೈರಿ ಪ್ರಾಡಕ್ಟ್ಸ್, ಚೀಸು, ಬಟರು ಎಲ್ಲ ತರಿಸ್ಕೊಳ್ಳೋಣ ಅಂದ್ರೆ ಅವರು ಬ್ಲಡ್ ಮೀಲ್ ಕೊಡ್ತಾರೆ. ನಾನ್ ವೆಜಿಟೇರಿಯನ್ ಫುಡ್ ಅನ್ನ ಹಸು ಕೊಟ್ಟು ಹಾಲು ಜಾಸ್ತಿ ಮಾಡುವಂತ ಅಭ್ಯಾಸ ಅಮೆರಿಕದಲ್ಲಿದೆ. ನಿಮ್ಮ ಈ ಪದ್ಧತಿಯಿಂದ ನಮ್ಮ ನಂಬಿಕೆಗೆ ಬಹಳ ದೊಡ್ಡ ಡ್ಯಾಮೇಜ್ ಆಗುತ್ತೆ, ಸಾಧ್ಯವೇ ಇಲ್ಲ ಅಂತ ಯಾವತ್ತೂ ಸೆಡ್ ಹೊಡೆದಿದ್ದಾಗಿದೆ. ಮತ್ತೆ ನಿಮ್ಮ ಜೆನೆಟಿಕಲಿ ಮಾಡಿಫೈಡ್ ಎಲ್ಲ ತಿನ್ಕೊಂಡು ನಾವಿಲ್ಲಿ ಹಾಳಾಗಕ್ಕಾಗಲ್ಲ ಅಂತ ಯಾವತ್ತೋ ಕೌಂಟರ್ ಕೊಟ್ಟಿದ್ದಾಗಿದೆ. ಈ ರೀತಿ ವಿವಿಧ ವಲಯಗಳಲ್ಲಿ, ಒಂದು ಇಲ್ಲಿ ಲೋಕಲ್ ಆಗಿ ನಮ್ಮವ್ರಿಗೆ ತೊಂದರೆ ಆಗದ ರೀತಿ, ಇನ್ನೊಂದು ಈ ಕಾರಣಕ್ಕೆ ಡೈರೆಕ್ಟ್ ಆಗಿ ಹೇಳಿದ್ದಾಗಿದೆ. ಹಾಗಾಗಿ ಅಮೆರಿಕ ಟ್ರೇಡ್ ಡೀಲ್ ಮುರಿದು ಬಿತ್ತು ಭಾರತದ ಜೊತೆಗೆ. ಟ್ರೇಡ್ ಡೀಲ್ ಆಗಿದ್ರೆ ಈ ಟ್ಯಾರಿಫ್ ವಿಚಾರ ತಲೆನೋವು ಆಗಿರ್ತಾನೇ ಇರಲಿಲ್ಲ. ಟ್ಯಾರಿಫ್ ಘೋಷಣೆಗೂ ಮುನ್ನವೇ ಟ್ರೇಡ್ ಡೀಲ್ ಫೈನಲ್ ಮಾಡೋದಕ್ಕೆ ಅದಕ್ಕೆ ಪ್ರಯತ್ನ ಆಗ್ತಿದ್ದು. ಬಟ್ ಮುರಿದು ಬಿದ್ದಿದ್ದಕ್ಕೆ ತಾನೇ ಈಗ 25% ಪ್ಲಸ್ ಪೆನಾಲ್ಟಿ ಹಾಕಿದ್ದು. ಅದರ ಅರ್ಥ ಏನಾಯ್ತು? ಟ್ರಂಪ್ ಬಣ್ಣ ಬಯಲಾಯ್ತು. ಏನ್ ಹೇಳಿದ್ದು ಟ್ರಂಪ್ ಅವತ್ತು? ಟ್ರೇಡ್ ಅಸ್ತ್ರ ಬಳಸಿ ನಾನು ಯುದ್ಧ ನಿಲ್ಲಿಸಿದೆ ಅಂತ. ಅದು ಸತ್ಯನೇ ಆಗಿದ್ರೆ ಇವತ್ತು ಟ್ರೇಡ್ ಡೀಲ್ ಆಗ್ಬೇಕಿತ್ತಲ್ಲ. ಆಯ್ತಾ? ಈಗ ಭಾರತ ಮಣದಿದ್ಯಾ? ಅವ್ರು ಕೇಳಿದ್ದನ್ನು ಕೊಟ್ಟಿದ್ಯಾ? Rahul Gandhi ಏನ್ ಹೇಳಿದ್ದು ನೋಡಿ, ಈಗ ಏನೂ ಇಲ್ಲ ಏನೂ ಇಲ್ಲ ಅಂತ ತೋರಿಸ್ತಿದ್ದಾರೆ. ಆಗಸ್ಟ್ ಹೊತ್ತಿಗೆ ಟ್ರೇಡ್ ಡೀಲ್ ಮುಗಿಸ್ಕೊಂಡು ಬಂದೇ ಬಿಡ್ತಾರೆ. ಟ್ರಂಪ್ಗೆ ತಲೆಬಾಗಿ ಇವರು operationsindoor Trump ಮಾತು ಕೇಳ್ಕೊಂಡು ನಿಲ್ಲಿಸಿದ್ದಾರೆ, ಅದೇ ರೀತಿ ಆಗತ್ ನೋಡಿ ಟ್ರೇಡ್ ಡೀಲು ಅನ್ನೋ ತರ ಹೇಳ್ತಿದ್ದ ರಾಹುಲ್ ಗಾಂಧಿಗೂ ಕೂಡ ಇದು ಬಿಗ್ ಶಾಕ್. ಆಯ್ತಾ? ಈಗ ಟ್ರೇಡ್ ಡೀಲು ಮುರಿದು ಬಿದ್ದಿದೆ, ಅಮೆರಿಕಾಗೆ ಸೆಡ್ಡು ಹೊಡೆದಿದೆ ಭಾರತ ಚೀನಾ ಸ್ಟೈಲಲ್ಲೇ. ಈಗ ಚೀನಾ ಜೊತೆನೂ ಮಾತುಕತೆ ಆಗ್ತಿದೆ, ಅವರ ಈ ಚಿಪ್ಗಳು, ಎಲೆಕ್ಟ್ರಾನಿಕ್ ಮಟೀರಿಯಲ್ ಸಂಬಂಧಪಟ್ಟಂತೆ ಜಟಾಪಟಿ ಆಗ್ತಿದೆ. ಟ್ರೇಡ್ ಡೀಲ್ ಕುದುರಿಸೋದು ಅಷ್ಟು ಸುಲಭವಾಗಿ ಕಾಣಿಸ್ತಿಲ್ಲ. ಟ್ಯಾರಿಫ್ ವಿಚಾರದಲ್ಲಿ ಜಟಾಪಟಿ ಜೋರಾಗಿದೆ ಈಗ ಚೀನಾ ಮತ್ತೆ ಅಮೆರಿಕ ನಡುವೆ. ಹಾಗಾಗಿ ಚೀನಾವನ್ನ ಎಷ್ಟು ಪ್ರಮಾಣದಲ್ಲಿ ಅದು ಕನ್ಸಿಡರ್ ಮಾಡಿದ್ಯೋ ತಮಗೆ ಥ್ರೆಟ್ ಅಂತ, ಅಷ್ಟೇ ಭಾರತವನ್ನು ನೋಡಿದೆ. ಭಾರತಕ್ಕೆ ಕಾಂಪಿಟೇಟರ್ ಆಗಿರೋ ವಿಯೆಟ್ನಾಂಗೆ 20% ಹಾಕಿ ಇಲ್ಲಿ ಯಾಕೆ 25% ಹಾಕಿದ್ದಾರೆ ಅನ್ನೋದು ಕ್ಲಿಯರ್ ಕಟ್ ಆಗಿ ಕಾಣಿಸ್ತಾ ಇದೆ. ಭಾರತದ ಮೇಲೆ ಭಯ ಎಷ್ಟಿದೆ ಅಮೆರಿಕಾಗೆ ಅಂತ ನೋಡಿ. ಆದ್ರೆ ಭಾರತ ಏನ್ ಮಾಡಿದೆ? ಈ ಟ್ರೇಡ್ ಡೀಲ್ ಕ್ಯಾನ್ಸಲ್ ಆಗುತ್ತೆ ಅನ್ನೋದು 100% ಗೊತ್ತಿತ್ತು ಮತ್ತು ಟ್ಯಾರಿಫ್ ಬೀಳುತ್ತೆ ಅನ್ನೋದು ಗೊತ್ತಿತ್ತು. ಇದಕ್ಕೂ ಮುನ್ನವೇ ಬ್ರಿಟನ್ ಜೊತೆಗೆ ಟ್ರೇಡ್ ಡೀಲ್ 100% ಪಕ್ಕಾ ಮಾಡಿಕೊಂಡು ನಮ್ಮ ರೈತರಿಗೆ ವಿವಿಧ ವಲಯಗಳಿಗೆ ಕಂಪ್ಲೀಟ್ ಆಗಿ ಟ್ಯಾರಿಫ್ ಫ್ರೀ ಆಗಿ ಬಹಳ ದೊಡ್ಡ ಐತಿಹಾಸಿಕ ಒಪ್ಪಂದವನ್ನು ಕುದುರಿಸ್ಕೊಂಡು ಬಂದಿದ್ದಾಯ್ತು. ಮತ್ತು ಕೆನಡಾ ಜೊತೆಗೆ ನಮ್ಮ ಶತ್ರುವಾಗಿ ಉರ್ಕೊಂಡು ಬಿದ್ದಿದ್ದಂತಹ ಕೆನಡಾ ಜೊತೆಗೆ ಸಂಬಂಧ ಸರಿ ಮಾಡ್ಕೊಂಡು ಅವ್ರ ಜೊತೆನೂ ಟ್ರೇಡ್ ಡೀಲು, ಆಸ್ಟ್ರೇಲಿಯಾ ಜೊತೆಗೆ ಒಳ್ಳೆ ವಾಣಿಜ್ಯ ವ್ಯಾಪಾರ ಸಂಬಂಧ, ಇದೆಲ್ಲ ಆನ್ the way ಇದೆ. ಸೊ ಈಗ ಹೆಂಗ್ ತಯಾರಿ ಆಗ್ತಿದೆ ಅಂದ್ರೆ, ಅಮೆರಿಕದ ಮಿತ್ರ ರಾಷ್ಟ್ರಗಳು, ಅಮೆರಿಕದ ಜೊತೆಗಿರೋ ರಾಷ್ಟ್ರಗಳ ಜೊತೆ ನಾವು ಡೀಲ್ ಕುದುರಿಸ್ತಿದ್ದೀವಿ. ಅಮೆರಿಕ ಈಗ ನಮ್ಮ ಮೇಲೆ ತಿರುಗಿ ಬಿದ್ದಿದ್ರೆ ನಾವು ಅವ್ರಿಗೆ ಸೆಡ್ ಹೊಡೆದು ಅವ್ರ ಜೊತೆ ನಿಂತಿರೋವ್ರ ಜೊತೆ ಟ್ರೇಡ್ ಡೀಲ್ ಮಾಡ್ತಿದ್ದೀವಿ. ನಾಳೆ ಅಮೆರಿಕಾಗೆ ನಮ್ಮ ಮಾರ್ಕೆಟ್ ಬೇಕು ಅಂತ ಅನಿಸ್ಬೇಕೇ ಬಿಟ್ರೆ ನಮಗೆ ಅವ್ರು ಅನಿವಾರ್ಯ ಅಲ್ಲ. ನಮ್ದು ಬಿಗ್ಗೆಸ್ಟ್ ಮಾರ್ಕೆಟ್ ಅಲ್ವಾ, ನಮ್ಮಲ್ಲಿರುವ ಜನಸಂಖ್ಯೆ ಅದು ನಮಗೆ ಪ್ಲಸ್ ಪಾಯಿಂಟ್. ನಮಗೆ ಲೋಕಲ್ ಆಗಿ ಡೊಮೆಸ್ಟಿಕ್ ಆಗಿ ಬೇಕಾದಷ್ಟು ಡಿಮ್ಯಾಂಡ್ ಇದೆ. ಈ ಹಿಂದೆ ವರ್ಲ್ಡ್ ಬ್ಯಾಂಕ್, IMF ಕೂಡ ಇದನ್ನೇ ಹೇಳಿತ್ತು. ಈ ಟ್ಯಾರಿಫ್ ಕೂಡ ಭಾರತವನ್ನ ದೊಡ್ಡ ಪ್ರಮಾಣದಲ್ಲಿ ಶೇಕ್ ಮಾಡೋಕ್ಕಾಗಲ್ಲ. ಯಾಕೆಂದ್ರೆ ನಾವು ಎಕ್ಸ್ಪೋರ್ಟ್ ಅನ್ನೇ ನಂಬಿಕೊಂಡು, ಈ ವ್ಯಾಪಾರ ಬೇರೆ ದೇಶಗಳ ಜೊತೆಗೆ ಅದನ್ನೇ ನಂಬಿಕೊಂಡು ಸರ್ವೈವ್ ಆಗಿರೋ ರಾಷ್ಟ್ರವೇ ಅಲ್ಲ. ನಮಗೆ ಡೊಮೆಸ್ಟಿಕ್ ಪವರ್ ದೊಡ್ಡದಿದೆ. ಇಲ್ಲಿರೋ ಡಿಮ್ಯಾಂಡು, ಕನ್ಸಂಪ್ಷನ್ ರೇಟಿಂದಾನೇ ನಮ್ಮ ಆರ್ಥಿಕತೆ ಗಟ್ಟಿಯಾಗಿ ನಿಂತಿರೋದು. ಹಾಗಾಗಿ ಬೇರೆ ರಾಷ್ಟ್ರಗಳು ಏನು ಮಾಡಿದ್ರು ಅದಕ್ಕೆ ತಿರುಗಿಸ್ಕೊಡುವಷ್ಟು ಶಕ್ತಿ ಈಗ ಭಾರತ ಹೊಂದಿದೆ. ಈಗ ನೋಡಿ, IMF data ಕೂಡ ರಿಲೀಸ್ ಆಗಿದೆ. ಭಾರತ ಮುಂಬರುವಂಥ ದಿನಗಳಲ್ಲಿ ಅವ್ರು ಎಷ್ಟು ಬೆಳವಣಿಗೆ ಆಗುತ್ತೆ ಅಂತ ಕೊಟ್ಟಿದ್ರು, ಅದಕ್ಕಿಂತ ಜಾಸ್ತಿ ಆಗುತ್ತೆ ಅನ್ನುವಂಥ ರಿವೈಸ್ಡ್ ನಂಬರನ್ನು ಈಗ ಬಿಟ್ಟಿರೋದು. ಅಂದ್ರೆ ಈ 2026ಕ್ಕೆ ಮುಂಬರುವ ಆರ್ಥಿಕ ವರ್ಷಕ್ಕೆ 6.4ರಷ್ಟು ಏರುತ್ತೆ ನಮ್ಮ GDP ಅಂತ. 6.2 ಮ್ಯಾಕ್ಸಿಮಮ್ 3 ಆಗಬಹುದು ಅಂತ ಅನ್ಕೊಂಡಿದ್ರು. ಬಟ್ ಭಾರತ ಬೆಳೀತಿರುವಂತಹ ವೇಗ, ನಮ್ಮ ಕನ್ಸಿಸ್ಟೆನ್ಸಿ, ನಮ್ಮ ಮ್ಯಾನುಫ್ಯಾಕ್ಚರಿಂಗ್ ಸರ್ವಿಸ್ ಸೆಕ್ಟರ್ ಅಲ್ಲಿ ಆಗಿರುವಂತಹ ಬೆಳವಣಿಗೆ, ಇನ್ಫ್ರಾಸ್ಟ್ರಕ್ಚರ್ ಮೇಲೆ ಬಂಡವಾಳ, ಇದೆಲ್ಲವೂ ಕೂಡ ನಮ್ಮ GDP, ನಮ್ಮ ಆರ್ಥಿಕ ಬೆಳವಣಿಗೆ ಮತ್ತಷ್ಟು ವೇಗವಾಗಿ ಕಾಣಿಸ್ತಾ ಇದ್ದು 6.4 ಅಂತ ಈಗ ಕೊಡ್ತಾ ಇರೋದು ನಂಬರನ್ನ. ಹಾಗಾಗಿ ಭಾರತ ಯಾರಿಗೂ ಹೆದರೋ ಸ್ಥಾನದಲ್ಲಿ ಇಲ್ವೇ ಇಲ್ಲ ಇವತ್ತು ಅನ್ನೋದನ್ನ ಅಮೆರಿಕಾಗೆ ತೋರಿಸ್ಕೊಟ್ಟಿದೆ. ಸೊ ಯಾರು ವಿನ್ನರ್ ಈಗ? ಒಂದು ಟ್ರಂಪ್ ಎಕ್ಸ್ಪೋಸ್ ಆಗಿದೆ. ಟ್ರೇಡ್ ಬಳಸಿ ಯುದ್ಧ ನಿಲ್ಲಿಸಿದ್ರೆ ಈ ಟ್ರೇಡ್ ಡೀಲ್ ಆಗಿರ್ಬೇಕಿತ್ತು. ಭಾರತ ಮತ್ತು ಪಾಕಿಸ್ತಾನ ಜೊತೆ ವ್ಯಾಪಾರ ಮಾಡ್ತೀನಿ, ನಂತರ ಟ್ರೇಡ್ ಅನ್ನ ಜಗತ್ತಲ್ಲಿ ಯಾರೂ ಬಳಸಿಲ್ಲ, ಯುದ್ಧ ನಿಲ್ಲಿಸಿದ್ದೀನಿ ಅಣು ರಾಷ್ಟ್ರಗಳ ನಡುವೆ ಅಂತ ಕೊಚ್ಚಿಕೊಂಡಿದ್ದ ಟ್ರಂಪ್ ಬಣ್ಣವನ್ನು ಬಯಲಾಗಿಸಿ ಭಾರತದ ಪವರ್ ಅನ್ನ ಅಸಲಿಗೆ ತೆರೆದಿಟ್ಟಿರುವಂತಹ ಬೆಳವಣಿಗೆ ಇದು. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.